ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನೆಲಮಂಗಲ ಶಾಸಕರು ವೃಷಭಾವತಿ ವಿಚಾರವಾಗಿ ಮಾತಾಡಿದ್ದಾರೆ.
ಬಹಳ ಸಂತೋಷ ತರ್ತಕ್ಕಂಥ ವಿಚಾರ ಇದು. ತಾಲೂಕಿನಿರ್ತಕ್ಕಂಥ ಜನಗಳ ಹೋರಾಟದ ಫಲವಾಗಿ, ತಾಲೂಕಲ್ಲಿರ್ತಕ್ಕಂಥ ಮುಖಂಡಗಳ ಪರವಾಗಿ ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರು ಬೇಡ ಅಂತೇಳಿ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಕೈ ಜೋಡಿಸಿದ್ರು. ನಮಗೆ ಪ್ರಪ್ರಥಮವಾಗಿ ಈ ಹೋರಾಟಕ್ಕೆ ಜಯ ಸಿಕ್ಕಿರ್ತಕ್ಕಂಥದ್ದು ಬಹಳ ಸಂತೋಷ ಇರ್ತಕ್ಕಂಥ ವಿಚಾರ. ನನ್ನ ಸದನದಲ್ಲಿ ಏನು ಶಾಸಕರು ಯಾವುದೇ ಕಾರಣಕ್ಕೂ ಕೂಡ ಎರಡನೇ ಹಂತದ ಶುದ್ಧೀಕರಣ ಮಾಡಿದ್ರೆ ನಮ್ಗೆ ಆ ತಾಲೂಕಿನ ನೀರು ಯಾವುದೇ ಕಾರಣಕ್ಕೂ ಬೇಡ ಅಂತಕ್ಕಂಥ ಮಾತನ್ನು ಕೇಳಿ ಬಹಳ ಸಂತೋಷ ಆಯಿತು. ತಾಲೂಕಿನ ಜನತೆ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಒಳ್ಳೇದಾಗ್ಲಿ. ನಮ್ಮ ಉದ್ದೇಶನೂ ಇಷ್ಟೇ, ಇಲ್ಲಿ ರಾಜಕಾರಣ ಮಾಡ್ಬೇಕಾದ್ರೆ ರಾಜಕೀಯ ಮಾಡೋಣ, ಆ ವಿಚಾರ ಬೇರೆ ಆಯ್ತು. ಬಟ್ ವೈಯಕ್ತಿಕವಾಗಿ ನಾವು ಯಾವುದೇ ಕಾರಣಕ್ಕೂ ಯಾವತ್ತೂ ಯಾರನ್ನೂ ನಿಂದೆ ಮಾಡ್ಲಿಕ್ಕೆ ಹೋಗಲ್ಲ. ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನ ತಪ್ಪಿಸ್ಲಿಕ್ಕೋಸ್ಕರ ಇದನ್ನ ನಮ್ಮ ತಾಲೂಕಿನ ಜನಗಳ ಮುಂದೆ ತರಂತ ಪ್ರಯತ್ನ ಮಾಡಿದ್ರು. ಇವತ್ತು ಎಲ್ಲ ಹೋರಾಟಗಾರರು, ಜಸ್ಟಿಸ್ ಗೋಪಾಲಗೌಡರು, ಆಂಜನೇಯ ರೆಡ್ಡಿ ಅವರು, ಅಂದಾನಪ್ಪನವರು, ನಮ್ಮ ತಾಲೂಕಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಇದಕ್ಕಾಗಿ ಸಿಕ್ಕಾಪಟ್ಟೆ ಶ್ರಮ ಹಾಕವ್ರೆ. ಇವತ್ತು ಈ ಜಯ ಇಡೀ ನೆಲಮಂಗಲ ತಾಲೂಕಿರ್ತಕ್ಕಂಥ 2.5 ಲಕ್ಷ ಜನಸಂಖ್ಯೆ ಏನೈತೆ ಅವರೆಲ್ಲರಿಗೂ ಕೂಡ ಇದು ಸಂತೋಷ ತರ್ತಕ್ಕಂಥ ವಿಚಾರ. ನಾನು ಅದಕ್ಕೆ ಏನಿವತ್ತು ನನ್ನ ಸದನದಲ್ಲಿ ಮಾತಾಡಿ ಎರಡನೇ ಹಂತದ್ದು ಬೇಕು ಅಂತ, ಎರಡನೇ ಹಂತದ್ದು ಬೇಡ ಮೂರನೇ ಹಂತದ್ದು ಬೇಕು ಅಂತ ಏನ್ ಮನವಿ ಮಾಡಿದಿರಿ, ನಾನು ನಿಮ್ಮಲ್ಲಿ ಶಾಸಕರಲ್ಲಿ ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ. ಯಾವಂತದ್ದು ಕೂಡ ಅದು ಮುಂದಿನ ಜರ್ನಲಿಸ್ಟ್ ಅಲ್ಲಿ ಹಲವಾರು ರೋಗಗಳು ಬರ್ತಕ್ಕಂಥದ್ದು. ಯಾಕೆಂದ್ರೆ ಸರ್ಕಾರದ ಯೋಜನೆಗಳು ಯಾವುದೇ ಆದ್ರೂ ಕೂಡ ಕಾರ್ಯಗತ ನಡೀತದೆ ಅಂತಕ್ಕಂಥದ್ದು ಕನಸಿನ ಮಾತು. ಯಾವುದೇ ಒಂದು ಯೋಜನೆ ಸ್ಟಾರ್ಟಿಂಗ್ ಅಲ್ಲಿ ಪ್ರಪ್ರಥಮವಾಗಿ ಚೆನ್ನಾಗೇ ಇರ್ತದಲ್ಲ, ಬಹುಶಃ ಬತ್ತಾ ಬತ್ತಾ 10 ವರ್ಷ 15 ವರ್ಷ ಕಳೆದ್ಮೇಲೆ ಯಾವತ್ತಾರು ಕೂಡ ಒಂದ್ ದಿವಸ ಜೋರಾಗಿ ಮಳೆ ಬಂದ್ರೆ ಆ ಪೈಪ್ ಲೈನ್ ಮುಖಾಂತರ ಬೆಂಗಳೂರು ಇರ್ತಕ್ಕಂಥ ಎಲ್ಲ ಗಲೀಜು ಬಂದು ಕೆರೆ ತುಂಬ್ಕೊಂಡ್ಬಿಡ್ತದೆ. ಅದನ್ನ ತಿರ್ಗಾ ನಾವು ಅದನ್ನ ಹೋರಾಡಿಸ್ಬೇಕು ಅಂತಂದ್ರೆ 10 ವರ್ಷ ಬೇಕು ಅದನ್ನ. ಆದ ಕಾರಣ ಯಾವಂತದ್ದು ಕೂಡ ನೆಲಮಂಗಲ ತಾಲೂಕಿಗೆ ವೃಷಭಾವತಿ ಯೋಜನೆನೇ ಬೇಡ. ಅದ್ರ ಜೊತೆಲಿ ಅವ್ರೇನೋ ಎತ್ತಿನೊಳೆ ಮತ್ತೆ ಹೇಮಾವತಿ ನೀರು ತರ್ತೀವಿ ಅಂತೇಳಿ ಸದನದಲ್ಲಿ ಮನವಿ ಮಾಡೋರೆ. ದಯಮಾಡಿ ಆ ಕಾರ್ಯಗತಕ್ಕೆ ಅವರು ಶಾಸಕರು ಕೈ ಹಾಕಿದ್ರೆ ನಮ್ಮ ಸಂಪೂರ್ಣವಾದ ಬೆಂಬಲ ಮತ್ತೆ ಅಭಿನಂದನೆ ಅವ್ರಿಗಿದ್ದೇ ಇರ್ತದೆ. ನಾವು ಯಾಕೆ ಪ್ರಪ್ರಥಮದಿಂದ ಬೇಡ ಅಂತ ಹೇಳ್ತಾ ಬರ್ತಾ ಇದೀವಿ ಅಂದ್ರೆ, ಇವತ್ತು ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಜನಗಳು ಯಾವ ರೀತಿ ಸಂಕಷ್ಟಗಳನ್ನ ಎದುರಿಸ್ತಾವ್ರೆ ಅಂತಂದ್ರೆ ಅದು ಹೇಳಲಾರ್ದು. ನೆನ್ನೆ ಬಾಲಕೃಷ್ಣ ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು ಪಾಪ. ಮಾಗಡಿ ಕ್ಷೇತ್ರ ಶಾಸಕರು ಬಹಳ ವಿವರವಾಗಿ ಚೆನ್ನಾಗಿ ಹೇಳಿದ್ರು. ದನ ಕರುಗಳಿಗೆ ಕುಡಿಯಕ್ ಬೇಡ ಅಂದ್ಮೇಲೆ ಯಾಕ್ರಿ ಬಿಡ್ತೀರಾ ನೀರು ಅಂತ ಕೇಳಿದ್ರು. ಬಹಳ ಸಂತೋಷ ಆಯ್ತು. ಅದು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, JDS ಇರ್ಲಿ, ಯಾವುದೇ ಪಾರ್ಟಿ ಇರ್ಲಿ, ಜನಗಳ ಹಿತದೃಷ್ಟಿಯಿಂದ ಯಾವ ಯೋಜನೆ ಮಾಡಿದ್ರು ಒಳ್ಳೇದು, ಯಾವ ಯೋಜನೆ ಬಿಟ್ಟರು ಒಳ್ಳೇದು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಆದ ಕಾರಣ ಶಾಸಕರಿಗೆ ಈಗ್ಲಾರು ಕೂಡ ಮನವರಿಕೆ ಆಯ್ತು, ಇಲ್ಲ ತಾಲೂಕಿನ ಜನ ಅದನ್ನ ಯಾಕೆ ಸಂಪೂರ್ಣವಾಗಿ ವಿರೋಧ ಮಾಡ್ತಾವ್ರೆ ಅನ್ನೋದನ್ನ ಈಗ ಅರ್ಥ ಮಾಡ್ಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡಿರ್ತಕ್ಕಂಥದ್ಕೆ ನಾನು ಅವ್ರಿಗೆ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೇದಾಗ್ಲಿ, ಅಭಿವೃದ್ಧಿ ಕಡೆ ಗಮನ ಕೊಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಬಟ್ ಎಂತ ಸಂದರ್ಭದಲ್ಲೂ ಕೂಡ ವೃಷಭಾವತಿ ಯೋಜನೆನ ನೆಲಮಂಗಲ ತಾಲೂಕಿಗೆ ತರಂತ ಕೆಲಸ ಯಾವುದೇ ಕಾರಣಕ್ಕೂ ಕೂಡ ಆಗ್ಬಾರ್ದು. ಇದೇ ನಮ್ಮ ಇದೆಲ್ಲ ಇಡೀ ತಾಲೂಕಲ್ಲಿ ಇವತ್ತು ಎಷ್ಟು ನಿನ್ನೆಯಿಂದ ಜನ ಎಷ್ಟು ಸಂತೃಪ್ತಿ ಆಗೋರೆ ಅಂತಂದ್ರೆ ಹೇಳ್ಬಾರ್ದು. ಅದನ್ನ ಎಲ್ಲ ಮಾತಾಡ್ತಾರೆ, ಒಳ್ಳೇದಾಗ್ಲಿ. ಈಗ ಶಾಸಕರು ನಾವು ಎಲ್ಲದಕ್ಕೂ ವಿರೋಧ ಮಾಡ್ಲಿಕ್ಕಾಗಲ್ಲ, ಒಳ್ಳೇದನ್ನ ಒಳ್ಳೇದು ಅಂತ ಹೇಳ್ಬೇಕಾಗ್ತದೆ. ಆದ ಕಾರಣ ತಾಲೂಕಿನ ಜನತೆ ಪರವಾಗಿ ನಿನ್ನೆ ಅವರು ಅಧಿವೇಶನದಲ್ಲಿ ಮಾತಾಡೋರೆ. ನಾನು ಅವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಿಷ್ಟೇ, ಅದು ಮೂರನೇ ಶುದ್ಧೀಕರಣನೋ ನಾಲ್ಕನೇ ಶುದ್ಧೀಕರಣನೋ ಯಾವ ಶುದ್ಧೀಕರಣನೂ ಕೂಡ ಆ ಬೆಂಗಳೂರಿನ ಕೊಳಚೆ ನೀರು ನಮ್ಮ ತಾಲೂಕಿಗೆ ಬರ್ದಂಗಿರ್ಲಿ ಅಂತಕ್ಕಂಥದ್ದು ನನ್ನ ಮನದಾಳದ ಆಸೆ. ಆದ ಕಾರಣ ಇವತ್ತು ತಾಲೂಕಿನ ಜನತೆಗೆ ಪ್ರಥಮವಾಗಿ ಜಯ ಸಿಕ್ಕೈತೆ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಈ ಹೋರಾಟಕ್ಕೆ ಯಾರ್ಯಾರು ಕೈ ಜೋಡಿಸಿದ್ರು, ಹಳ್ಳಿಯಲ್ಲಿ ರೈತರು, ಹೆಂಗಸರುಗಳು, ರೈತಪರ ಹೋರಾಟಗಾರರು, ಹಲವಾರು ಜನ ಮುಖಂಡರುಗಳು ಎಲ್ಲರೂ ಕೂಡ ಇದಕ್ಕೆ ಕಾಂಗ್ರೆಸ್ನವರು ಕೂಡ ನನಗೆ ಫೋನ್ ಮಾಡಿ ಹೇಳಿದ್ರು, ಇಲ್ಲ ಇದರಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥ ಸರಿ ಐತೆ, ಆದ ಕಾರಣ ಇದನ್ನ ಯಾವುದೇ ಕಾರಣಕ್ಕೂ ಹಿಂದುವರಿಸ್ಬೇಡಿ, ನೀವು ಮುಂದೆ ಅಂತೇಳಿ. ಆದ ಕಾರಣ ಈ ಜಯ ಇಡೀ ತಾಲೂಕಲ್ಲಿರ್ತಕ್ಕಂಥ ಶಾಸಕರನ್ನು ಒಳಗೊಂಡು ಎಲ್ರಿಗೂ ಕೂಡ ನಮ್ಮ ಹೋರಾಟಕ್ಕೆ ಒಂದು ದೊಡ್ಡ ಪ್ರತಿಫಲ ಸಿಕ್ತಂಗಾಯ್ತು. ನಾವೇನಾದ್ರು ಕೂಡ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಇದು ಬಹಳ ಬಹಳ ವಿಕೋಪಕ್ಕೆ ಹೋಗೋದು, ಅದರಿಂದ ಜನಗಳಿಗೆ ಸಿಕ್ಕಾಪಟ್ಟೆ ತೊಂದರೆನೂ ಕೂಡ ಆಗ್ತಾ ಇತ್ತು. ಆದ ಕಾರಣ ನಿಮ್ಮ ವಾಹಿನಿ ಮುಖಾಂತರ ನೆಲಮಂಗಲ ಕ್ಷೇತ್ರದ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮುಂದಿನಗಳಲ್ಲಿ ವೃಷಭಾವತಿ ಯೋಜನೆ ಅಂತಕ್ಕಂಥದ್ದೇ ಅವ್ರ ಬಾಯಲ್ಲಿ ಬರೋದು ಬೇಡ. ಆ ಯೋಜನೆಯನ್ನ ಸಂಪೂರ್ಣ ಕೈ ಬಿಟ್ಟು ಎತ್ತಿನೊಳೇನೋ ಹೇಮಾವತಿನೋ ಯಾವ್ದಾದ್ರು ನೀರನ್ನು ಅದೇ ಪೈಪ್ಗಳು ಕಲೆಕ್ಷನ್ ಕೊಡೋದ್ರ ಮುಖಾಂತರ ತಾಲೂಕಿನ ಜನತೆ ಕೊಡ್ಲಿ ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ಇಡೀ ತಾಲೂಕಿನ ಜನತೆನೇ ಇವತ್ತು ಎಲ್ಲಾರು ಹೋರಾಟದ ಫಲವಾಗಿ ಒಳ್ಳೆ ಜಯ ಸಿಕ್ಕೈತೆ. ಮುಂದಿನ ವರ್ಷ ಇಂಥ ಅವ್ರೇನಾದ್ರು ಕೂಡ ಸರ್ಕಾರ ಗಮನ ಹರಿಸ್ಲಿಲ್ಲ ಅಂತಂದ್ರೆ ಈ ಹೋರಾಟ ಉಗ್ರವಾಗ್ಬೇಕು. ನಾವು ಒಂದು 10,000 ಜನಗಳನ್ನ ಸೇರಿಸಿ ಬೆಂಗಳೂರು ವಿಧಾನಸೌಧಕ್ಕೆ ಪಾದಯಾತ್ರೆ ಹೋಗ್ಬೇಕು ಅಂತೇಳಿ ತೀರ್ಮಾನ ಮಾಡ್ತಾ ಇದ್ದೀವಿ. ಈ ಯೋಜನೆ ಏನಾದ್ರು ಕೂಡ ಸರ್ಕಾರ ಕೈ ಬಿಡ್ಲಿಲ್ಲ ಅಂದ್ರೆ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿ ನಮ್ಮ ತಾಲೂಕಿಗೆ ವೃಷಭಾವತಿ ನೀರು ಯಾವುದೇ ಕಾರಣಕ್ಕೂ ಬೇಡ ಅಂತಕ್ಕಂಥದ್ದನ್ನ ಸರ್ಕಾರದ ಗಮನ ತರಿಸಂತ ಪ್ರಯತ್ನ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ. ಕೊನೆಯದಾಗಿ ನಮ್ಮ ಹೋರಾಟಕ್ಕೆ ಯಾರ್ಯಾರು ಕೈ ಜೋಡಿಸಿದ್ರು ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ.
ಶಾಸಕರು ಅಧಿವೇಶನದಲ್ಲಿ ಇನ್ನೊಂದು ಮಾತು ಕೂಡ ಹೇಳಿದ್ರು ಸರ್, ಹಿಂದೆ ಇದ್ದ MLA ಮಾಡಿದ್ದು, ಬಟ್ ಇವಾಗ ನನಗೆ ಗೊತ್ತಾಗಲ್ಲ ಅನ್ನೋದಕ್ಕೆ ನನಗೆ ತೀರ್ತಾ ಇದ್ದೀರಾ ಅನ್ನೋ ರೀತಿ ಮಾತಾಡಿದ್ರು.
ನೋಡಿ, ಹಿಂದಿನ ಶಾಸಕರು ತಂದ್ರು ಮುಂದಿನ ಶಾಸಕರು ತಂದ್ರು ಗೊತ್ತಿಲ್ಲ. ಪ್ರಪ್ರಥಮವಾಗಿ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ಏನ್ ಬಿಟ್ರು ಅಲ್ಲಿ ಅನಾಹುತಗಳು ನೋಡಿದ್ಮೇಲೆ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು MLA ಆದಂತ ಸಂದರ್ಭ, ಶಾಸಕರ ಸಂದರ್ಭದಲ್ಲಿ ಕೋಲಾರ ಜನನೇ ಅಷ್ಟೆಲ್ಲ ಸಮಸ್ಯೆ ಅನುಭವಿಸ್ತವ್ರೆ, ಚಿಕ್ಕಬಳ್ಳಾಪುರದ ಜನನೇ ಅಷ್ಟೊಂದು ಸಮಸ್ಯೆ ಅನುಭವಿಸ್ತವ್ರೆ ಅಂತಂದ್ರೆ ನಮ್ಮ ತಾಲೂಕಿಗೆ ಯಾಕೆ ನೀರ್ ಬೇಕು ಅಂತೇಳಿ ಅದು ಅಲ್ಲಿಗೆ ಕೈ ಬಿಟ್ರು. ಇವ್ರು ಅದನ್ನ ಹಲವಾರು ಕಡೆ ವಿಚಾರ ಮಾಡಿ ಅದೇನು ಆಗು ಹೋಗುಗಳ ಯೋಚನೆ ಮಾಡಿ ಆ ಪ್ರಾಜೆಕ್ಟ್ಗೆ ಕೈ ಹಾಕ್ಬೇಕಾಗಿತ್ತು. ಅವ್ರು ಮಾಡಿ ಬಂದು ಪದೇ ಪದೇ ಅವರೇ ಹೇಳ್ತಾ ಇರಲ್ಲ, ಇಲ್ಲಿನ ಜನ ಜಲ ಇದನ್ನ ಅಭಿವೃದ್ಧಿ ಮಾಡಿಸಿ ಬೋರ್ವೆಲ್ ಅಲ್ಲಿ ನೀರು ಸಿಗಂತ ಕೆಲಸ ಮಾಡ್ತೀವಿ, ಕೆರೆ ಕಟ್ಟೆಗಳು ತುಂಬಿಸ್ತೀವಿ, ಇದಕ್ಕೆ ಸಿದ್ದರಾಮಯ್ಯ ಹಣ ಬಿಡುಗಡೆ ಮಾಡ್ಕೊಟ್ಟವ್ರೆ ಅಂತೇಳಿ. ಇಲ್ಲಿ ಬಿಜೆಪಿ ಬೊಮ್ಮಾಯಿ ಅವರು CM ಆಗಿದ್ದಂತ ಸಂದರ್ಭದಲ್ಲಿ ಅವ್ರ ಕೊನೆ ಬಜೆಟ್ ಅಲ್ಲಿ, ನಿನ್ನೆ ಸುಧಾಕರ್ ಕೂಡ ಅದನ್ನೇ ಹೇಳೋರೆ, ಕೊನೆ ಬಜೆಟ್ ಅಲ್ಲಿ ಸಬ್ಸಿಡಿ ಟ್ರೀಟ್ಮೆಂಟ್ ಆದ್ರೂ ಮಾತ್ರ ಕೊಡ್ವಿ, ಇಲ್ಲಿ ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಿರೋದು. ಆದ ಕಾರಣ ಅದು ಶ್ರೀನಿವಾಸ ಮೂರ್ತಿ ಅವರು ತರಲೇಬೇಕು ಅನ್ನಂಗಿದ್ದಿದ್ರೆ ಯಾರು 1,500 ಕೋಟಿ ರೂಪಾಯಿ ಪ್ರಾಜೆಕ್ಟ್ ನ ತಿರಸ್ಕಾರ ಮಾಡ್ತಿದ್ರ? ಅದ್ರ ಆಗು ಹೋಗುಗಳು ನೋಡಿ ಯಾವುದೇ ಕಾರಣಕ್ಕೂ ಕೂಡ ತರೋದ್ರಿಂದ ನಮ್ಮ ತಾಲೂಕಿನ ಜನತೆಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಮನಗಂಡು ಶ್ರೀನಿವಾಸ ಮೂರ್ತಿ ಅವ್ರು ಕೈ ಬಿಟ್ರು. ಇವ್ರು ಯಾಕೆ ಮುಂದುವರ್ಸ್ಬೇಕಾಗಿತ್ತು ಅದನ್ನ?
ಇರೋ ಆ ಪ್ರಾಜೆಕ್ಟ್ನ ಕೈ ತಗೊಂಬಾರ್ದಾಗಿತ್ತು. ವೃಷಭಾವತಿ ನೀರು ಹುಟ್ಟೋದೆಲ್ಲಿ? ಅದೇನು ಎತ್ತಿನೊಳೆ ನೀರು ಬರ್ತದ ಅಥವಾ ಹೇಮಾವತಿ ನೀರು ಏನಿಲ್ವಲ್ಲ. ಬೆಂಗಳೂರು ಇರ್ತಕ್ಕಂಥ ಕೊಳಚೆ ಕಕ್ಕಸ್ ಗಲೀಜು ನೀರನ್ನ, ಕ್ರಿಮಿಕೀಟಗಳು ಸೇರಿರ್ತಕ್ಕಂಥ ಹಾಸ್ಪಿಟ್ಲ್ ತ್ಯಾಜ್ಯಗಳನ್ನ ಸಂಪೂರ್ಣವಾಗಿ ನಾವೆಲ್ಲ ಅದನ್ನ ಶುದ್ಧೀಕರಣ ಮಾಡ್ಬಿಡ್ತೀವಿ ಅಂತ ಹೇಳ್ತಾರಲ್ಲ, ಎಷ್ಟು ಮಟ್ಟಿಗೆ ಸರಿ ಇದು? ಶ್ರೀನಿವಾಸ ಮೂರ್ತಿ ಮೇಲೆ ಹಾಕೋದಲ್ಲ, ಇನ್ನೊಬ್ಬರ ಮೇಲೆ ಹಾಕೋದನ್ನೇ ತಾಲೂಕಿನ ಜನಗಳ ವಿಚಾರ ಪರವಾಗಿ ಮಾತಾಡಿದಿರಾ, ನಾವು ತುಂಬು ಹೃದಯದಿಂದ ಅದನ್ನು ಸ್ವಾಗತ ಮಾಡ್ತೀವಿ. ಶ್ರೀನಿವಾಸ ಮೂರ್ತಿ ತರ್ತೀವಿ ಅಂತ ಹೋಗಿದ್ರು ಕೂಡ ಇದೇ ಹೋರಾಟ ಆಗ್ತಾ ಇತ್ತು. ಶ್ರೀನಿವಾಸ ಮೂರ್ತಿ ಅವ್ರೇನು ದೇವರಲ್ಲ, ಶ್ರೀನಿವಾಸ ಮೂರ್ತಿ ಸುಮ್ಮನೆ ಬಿಡ್ತಿರ್ಲಿಲ್ಲ. ಅವ್ರು JDS ಪಕ್ಷದವರೇ ಆಗಿರ್ಲಿ, BJP ಪಕ್ಷದವರೇ ಆಗಿರ್ಲಿ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಈಗ ಕಾಮಗಾರಿಗೆ ಏನಾದ್ರು ಕೈ ಹಾಕಿದ್ರೆ ಅವತ್ತು ಕೂಡ ಹೋರಾಟ ಅದೇ ಆಗೋದು. ತಾಲೂಕಲ್ಲಿ ಪ್ರಜ್ಞಾವಂತರವ್ರೆ, ಆಮೇಲೆ ಜನಗಳ ಭವಿಷ್ಯ ಬಹಳ ಇಂಪಾರ್ಟೆಂಟ್. ಇಲ್ಲಿ ಯಾವ್ದೋ ತಂದು ಏನೋ ಮಾಡಿ ಗೊಂದಲ ಸೃಷ್ಟಿ ಆಗಂತ ಕೆಲಸ ಬೇಡ. ಅದು ಯಾರೇ ತಂದಿರ್ಲಿ, ನನ್ನ ಸದನದಲ್ಲಿ ಧ್ವನಿ ಎತ್ತಿದಿರಿ, ಮುಂದೆನೂ ಕೂಡ ಅದೇ ರೀತಿ ಧ್ವನಿ ಎತ್ತಿ ತಾಲೂಕಿನ ಜನತೆಗೆ ಪರವಾಗಿ ನಿಲ್ಬೇಕು ಅಂತೇಳಿ ನಾನು ಶಾಸಕರಲ್ಲಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ.
ಪೈಪ್ಲೈನ್ ಕಾಮಗಾರಿಯಿಂದ ಬೇರೆ ನೀರು ಕೊಡಿ ಅಂತ ಕೇಳ್ತಾ ಇದ್ದಾರೆ ಶಾಸಕರು.
ಕೊಡ್ಲಿ ಪೈಪ್ ಲೈನ್, ಎಲ್ಲಾ ಕಡೆ ಕೆರೆಗಳಿಗೂ ಪೈಪ್ ಲೈನ್ ಮಾಡೋರ
ಆ ಪೈಪ್ ಲೈನ್ ಕಾಮಗಾರಿ ಇನ್ ಮುಂದೆ ಮಾಡಕ್ ಬಿಡ್ತೀರಾ ಸರ್ ನೆಲಮಂಗಲ ತಾಲೂಕಲ್ಲಿ?
ಏನ್ನ
ವೃಷಭಾವತಿ ಪೈಪ್ ಲೈನ್ ಅಂತ ಇವಾಗ ಏನ್ ಮಾಡ್ತಾ ಇದ್ರು ಅದೇ ಪೈಪಲ್ಲಿ ಬೇರೆ ನೀರು ಕೊಡಿ ಅಂತ ಶಾಸಕರು ಧ್ವನಿ ಎತ್ತಿದ್ದಾರೆ.
ಎತ್ತಿ ಕೊಡ್ಲಿ, ಸಂತೋಷ. ಆ ವಿಚಾರವಾಗಿ ನಾವು ಯಾವುದೇ ಕಾರಣಕ್ಕೂ ಏನೂ ವಿರೋಧ ಮಾಡಲ್ಲ. ಅವರು ಅಸೆಂಬ್ಲಿ ವಿಧಾನಸಭೆಯಲ್ಲಿ ಮಾತಾಡಿ ಇಮಿಡಿಯೇಟ್ಲಿ ನಾನು ಕೊಳಚೆ ನೀರು ನಿಲ್ಲಿಸ್ಬಿಟ್ಟು ಒಳ್ಳೆ ನೀರು ಕೊಡ್ತೀವಿ ಅಂತ ಏನಾದ್ರು ಕೂಡ ಮಾಹಿತಿ ಕೊಟ್ಟರೆ ನಾವೆಲ್ಲೂ ಪೈಪ್ ಲೈನ್ ಮಾಡೋಕ್ಕೆ ತೊಂದರೆ ಮಾಡ್ಲಿಕ್ಕೆ ಹೋಗಲ್ಲ. ವೃಷಭಾವತಿ ನೀರು ಅಂತ ವಿಚಾರ ಬಂದಾದ್ರೆ ಪೈಪ್ ಲೈನ್ ಹಾಕಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಬಿಡಲ್ಲ. ಇದು ನಮ್ಮ ಹೋರಾಟಗಾರರು ಮತ್ತೆ ನಮ್ದೇನು ವೃಷಭಾವತಿ ಕೊಳಚೆ ನೀರು ಇದು ಹೋರಾಟ ಮಾಡತಕ್ಕಂಥ ಹೋರಾಟ ಸಮಿತಿಯ ಅಧ್ಯಕ್ಷ ಒಳಗೊಂಡು ಎಲ್ಲರೂ ಕೂಡ ಒಂದೇ ಗುರಿ, ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರಿಗೆ ಪೈಪ್ಲೈನ್ ಕಲೆಕ್ಷನ್ ಕೊಡ್ಸಕ್ಕೆ ಬಿಡಲ್ಲ. ಆದ್ರೆ ನಮ್ಮ ಪ್ರಾಣ ಓದು ಸರಿನೇ ಅಂತ ಹೇಳಿದೀನಿ. ಇವತ್ತು ಕೂಡ ಮಾತನ್ನ ಬದ್ಧ ಇದೀವಿ. ಅವ್ರೇನಾದ್ರು ಕೂಡ ಎತ್ತಿನೊಳೆದೋ ಅಥವಾ ಹೇಮಾವತಿ ನೀರನ್ನ ಜಾಯಿಂಟ್ ಮಾಡಿಕೊಟ್ರೆ ನಾವು ನಮ್ಮ ತಾಲೂಕಲ್ಲಿ ದೊಡ್ಡದೊಂದು ಹಾರ ತಗೊಂಡೋಗಿ ಅವ್ರಿಗೆ ಹಾಕಿ ಅಭಿನಂದನೆ ಸಲ್ಲಿಸಿ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ನಾನು ಖುದ್ದಾಗಿ ವೈಯಕ್ತಿಕವಾಗಿ ಹೇಳ್ಬಿಟ್ಟು ಬರ್ತೀನಿ.
ಓಕೆ ಸರ್, ಶಾಸಕರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿನ್ನೆ ನೆಲಮಂಗಲ ತಾಲೂಕಿನ ಜನಗಳ ಕಾಳಜಿ ಪರವಾಗಿ ಮಾತಾಡಿರೋದಕ್ಕೆ ಅವ್ರಿಗೆ ತಾಲೂಕಿನ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಅವ್ರ ಮನಸ್ಸಲ್ಲಿ ಯಾವ ಮೂಲೆಯಲ್ಲೂ ಕೂಡ ವೃಷಭಾವತಿ ಯೋಜನೆ ಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನ ಇವತ್ತೇ ತಲೆಯಿಂದ ತೆಗಿಬೇಕು ಅಂತಕ್ಕಂಥದ್ದನ್ನ ಅವರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ಅವ್ರೇನೇ ಫೆಸಿಲಿಟಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಸರ್ಕಾರ ಕೊಟ್ಟರು ಕೂಡ ನಿಮಗೆ ಗೊತ್ತು ಸರ್ಕಾರದ ಯೋಜನೆಗಳು ಎಲ್ಲಿವರೆಗೂ ನಿಲ್ತವೆ ಅಂತಕ್ಕಂಥದ್ದನ್ನ. ಏನು ಒಂದೇ ಸಮ ಮಿಷಿನರಿ ಸರ್ ಮಾಡ್ಕೊಂಡು ಯಾವತ್ತೋ ಒಂದ್ ದಿವಸ ಮಿಷಿನ್ ಕೆಟ್ಟವ್ರು ಒಂದೇ ಒಂದು ಅರ್ಧ ಗಂಟೆ ಮಿಷಿನ್ ಆಫ್ ಆದ್ರೆ ಇಡೀ ನೆಲಮಂಗಲ ತಾಲೂಕಿನ ವಿಷಪಾಷಣ ಕೊಟ್ಟಿ ಸಾಯ್ಸಂಗ ಆಗ್ತದೆ. ಆದ ಕಾರಣ ನಮ್ಮ ಫೆಸಿಲಿಟಿ ಟ್ರೀಟ್ಮೆಂಟ್ಗೆ ಅವ್ರು ಕೇಳೋರೆ, ಬಟ್ ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತದೆ ಅಂತಕ್ಕಂಥದ್ದು ನಮಗ್ ಕೂಡ ಗೊತ್ತಿಲ್ಲ. ಆದ ಕಾರಣ ಆದಷ್ಟು ಆದಷ್ಟು ನಾನು ಭಗವಂತನಲ್ಲಿ ಮತ್ತೆ ಶಾಸಕರಲ್ಲೂ ಕೂಡ ಮನವಿ ಮಾಡೋದಿಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ಯೋಜನೆ ಅಂತಕ್ಕಂಥ ಕಾಮಗಾರಿನೇ ನಮ್ಮ ತಾಲೂಕಿಂದ ಬಹಳ ದೂರ ಹೋಗ್ಬೇಕು. ನಮ್ಗೆ ಯಾವುದೇ ಕಾರಣಕ್ಕೂ ಕೂಡ ನೀರ್ ಬೇಡ. ನಿನ್ನೆ ನೀವೇ ಕೇಳಿದ್ರೆ ಬಾಲಕೃಷ್ಣ ಅವ್ರು ಏನಂತ ಹೇಳಿದ್ರು, ಮಾಗಡಿ ಕ್ಷೇತ್ರ ಶಾಸಕರವ್ರೆ ಯಾವುದೇ ಕಾರಣಕ್ಕೂ ಬೇಡಪ್ಪ, ಅಲ್ಲಿ ದನಕರನೇ ಕುಡಿಯಲ್ಲ ಅಂದ್ಮೇಲೆ ಯಾಕೆ ನೀರು ಕೊಡ್ತೀರಂತ ಎಷ್ಟು ಏರು ಧ್ವನಿಲಿ ಗಟ್ಟಿ ಧ್ವನಿಯಾಗಿ ಮಾತಾಡೋರೆ ಅಂತಂದ್ರೆ ಅವ್ರಿಗೆ ಒಳ್ಳೇದಾಗ್ಬೇಕು ಅಂತಕ್ಕಂಥದ್ದು ನಂದು ಕೂಡ ಅಭಿಲಾಷೆ.
Okay sir, thank you.